ನಮಸ್ಕಾರ ಸ್ನೇಹಿತರೆ, ನಾವು ಮೂರು ಜನ ವಿಡಿಯೋ ಸ್ಟಾರ್ಟಿಂಗ್ ಯಾಕೆ ಬಂದ್ವಿ ಅಂತ ನೋಡಕತ್ತೀರೇನ್ರಿ? ಏನಿಲ್ರಿಪ್ಪ, ನಾನು ಇವತ್ತಿಂದ ಇನ್ನೊಂದು ಹೊಸ ಕತೆ ಶುರು ಮಾಡಬೇಕು ಅಂತ ಅನ್ಕೊಂಡೇನ್ರಿ. ಇದು ಜೀವನ ಜೋಕಾಲಿನೂ ಇರ್ತೈತಿ, ಅದ್ರ ಜೊತೆಗೆ ಇನ್ನೊಂದು ಹೊಸ ಪ್ರೇಮ ಕತೆ, ಅದ್ರ ಹೆಸರು ಒಲವಿರದ ಪ್ರೇಮ ಅಂತ ಹೇಳಿ. ಹೊಸ ಕತೆನೂ ಭಾಳ ಅಂದ್ರೆ ಭಾಳ ಚೆನ್ನಾಗೈತ್ರಿ. ಯಾಕಂತಂದ್ರೆ ಇದು ಒಂಥರ ಡಿಫ್ರೆಂಟ್ ಆಗೈತಿ. ನೀವು ನೋಡಿದ್ರೆ ನಿಮ್ಗೆ ಎಲ್ಲ ಗೊತ್ತಾಗೋದು ಅದರ ಬಗ್ಗೆ. ಈ ಕತೆ ಐತಲ್ರಿ, ಒಬ್ಬ ಸಿಟ್ಟು ಸ್ವಭಾವದ ಮನುಷ್ಯ ಮತ್ತು ಮೃದು ಸ್ವಭಾವದ ಹುಡುಗಿಯ ನಡುವೆ ಬೆಸೆದಂತ ಕತೆ ಆಗೈತ್ರಿ. ಒಟ್ಟಾರೆ ಹೇಳ್ಬೇಕಂದ್ರ ಇದು ಒಂಥರ ನವಿರಾದ ಪ್ರೀತಿ, ಪ್ರೇಮ, ಹತಾಶೆ ಎಲ್ಲಾನು ಒಳಗೊಂಡೈತಿ. ಇದು ಕತೆ ನೀವು ನೋಡ್ಲೇಬೇಕು, ಯಾಕಂದ್ರೆ ಅಷ್ಟು ಇಂಟ್ರೆಸ್ಟಿಂಗ್ ಆಗೈತಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡ್ತೀರಲ್ರಿ. ಎಲ್ಲಾ ರೀತಿಯ ಭಾವನೆಗಳು ಅಲ್ಲಿ ಕಂಡು ಬರ್ತಾವ. ಒಂಥರ ಡಿಫ್ರೆಂಟ್ ಆಗಿರೋ ಸ್ಟೋರಿ ಅಂತಾನು ಹೇಳ್ಬೋದ್ರಿ. ನೀವೆಲ್ಲರೂ ಈ ಜೀವನ ಜೋಕಾಲಿ ಜೊತೆಗ ಒಲವಿರದ ಪ್ರೇಮನ ನೋಡಕ ತಯಾರದಿರಲ್ರಿ. ಯಾಕಂದ್ರೆ ನಿಮ್ ಸಪೋರ್ಟ್ ಇಲ್ದ ನಾನು ಯಾವ್ದೇ ರೀತಿ ವಿಡಿಯೋ ಮಾಡಿ ಹಾಕಕ್ಕಾಗಲ್ಲ ರೀ. ನೀವು ಯಾವ ರೀತಿ ವಿಡಿಯೋ ನೋಡ್ತೀರಿ ಅಂತದನ್ನ ವಿಡಿಯೋ ನಾನು ಮಾಡಿ ಹಾಕ್ಬೇಕಾಗ್ತೈತಿ. ಹಂಗಾರ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಣ ರೀ. ಆಮೇಲೆ ಒಲವಿರದ ಪ್ರೇಮ ಹಾಕಿದಾಗ ನೋಡ್ತೀರಲ್ರಿ.
ಇದೊಂಥರ ಡಿಫ್ರೆಂಟ್ ಆಗಿರೋ ಸ್ಟೋರಿ ಐತ್ರಿ, ಒಲವಿರದ ಪ್ರೇಮ ನೋಡಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು.
ಬರ್ರಿ ಹಂಗಾರ ಜೀವನ ಜೋಕಾಲಿ ಕತೆಗಳಿಗೆ ಹೋಗೋಣಂತ.
ಏನೈತಪ್ಪ ಇವತ್ತಿನ ಪೇಪರ್ನಾಗ ಸುದ್ದಿ? ಮನ್ಯಾಗಿಂದ್ರ ಗಡಿ ಅಂತೂ ನೋಡಿ ನೋಡಿ ಸಾಕಾಗೈತಿ. ನ್ಯೂಸ್ ಅರ ಓದೋಣ. ಸರ್ಕಾರಕ್ಕೆ ಚಾಟಿ ಏಟು ಬೀಸಿದ ಮನ್ಮಥ. ನಾಳೆ ಎಲ್ಲೆಡೆ ಜಾತ್ರೆಯ ಸಂಭ್ರಮ. ಮತ್ತೇನೈತಿ ಇಲ್ಲಿ ಕೆಳಗ? ನನಗೆ ಬೇಕಾಗಿದ್ದೈತಲ್ಲ ಸುದ್ದಿ. ಹೆಂಡತಿಯನ್ನು ಹದ್ದು ಬಸ್ತಿನಲ್ಲಿಟ್ಟುಕೊಳ್ಳಲಾಗದೆ ಪರದಾಡಿದ ಗಂಡ. ಪಾಪ ಅವನು ಯಾವನೋ ನನ್ನಂತವನೇ ಇರ್ಬೇಕು ಪಾಪ. ಓ, ಈಕಿ ಬಂದೆನ ಸವಿತಾ, ಮಾಡ್ತೇನೆ ತಡಿ ಈಕಿ. ಹೆಂಡತಿಯಿಂದ ಗಂಡನಿಗೆ ಕಾಟ. ಬೇಸತ್ತ ಗಂಡ ಕೊನೆಗೂ ಮಾಡಿದ್ದೇನು ಗೊತ್ತಾ? ಹೆಂಡತಿಯ ಮಾತಿಗೆ ಬೆಲೆ ಕೊಡದೆ ಹಿಗ್ಗಾಮುಗ್ಗಾ ಥಳಿಸಿ ಅವಳನ್ನು ಕೂಡಿ ಹಾಕಿದ ಘಟನೆ ನಗರದಲ್ಲಿ ನಡೆದಿದೆ. ಹುಷಾರ್ ಹೆಂಡತಿಯರೇ ಹುಷಾರ್. ಇನ್ನು ಮುಂದೆ ಪಾಪದ ಗಂಡಂದಿರಿಗೆ ನೀವು ದಯವಿಟ್ಟು ತೊಂದರೆ ಕೊಡಬೇಡಿ. ಇಲ್ಲ ಅಂದರೆ ನೀವು ಈ ತೊಂದರೆ ಅನುಭವಿಸಬೇಕಾದೀತು. ಹಿಂದೆ ಎಚ್ಚೆತ್ತುಕೊಳ್ಳಿ. ಪರಸ್ಪರ ಪ್ರೀತಿ ಸಹಬಾಳ್ವೆಯಿಂದ ಜೀವನ ನಡೆಸುವುದನ್ನು ರೂಢಿಸಿಕೊಳ್ಳಿ.
ಅಯ್ಯೋ, ಇವ್ರೇನರು ಮೂರ್ ಹೊತ್ತು ಬರೀ ಇದ ಪೇಪರ್ ಓದೋದ ಕೆಲಸ, ಮತ್ತೊಂದಿಲ್ಲ ಮತ್ತೊಂದಿಲ್ಲ. ಈ ಪೇಪರ್ ಓದಬೇಕಾದ್ರೆ ಒಂದು ಬಾಯಿ ಜೋರ್ ಇರ್ತೈತಿ, ಬೇರೆ ವಿಷಯದಾಗೆಲ್ಲ ಬಾಯಿ ಸಣ್ಣಕ್ಕಿರ್ತೈತಿ ರೀ.
ಯಪ್ಪ, ಮೊದ್ಲನ ಈ ಸುದ್ದಿ ಓದಾತಿದ್ದಕ್ಕೆ ಕೇಳಿಸ್ಕೊಂಡಾಳ. ಇನ್ನೇನಾರ ನಾಕೀಗ ಓ ಅಂತಂದ್ರೆ ಸಾಕು, ಮತ್ತು ನನ್ನ ತಲೆ ಮೇಲೆ ಏನಾರು ಎತ್ತು ಹಾಕ್ತಾ. ಎದಕ್ಕೆ ಬೇಕು ಸುಮ್ ಪೇಪರ್ ಓದೋದೊಳ ಮಗನಾಗಣ.
ನೋಡಿ ಇವ್ರು ಎಷ್ಟದಾರ ಮಾತಾಡ್ಸಕತ್ತೀನಿ, ಕೇಳಾರ್ದ ಸುಮ್ ಕುಂತಾರ. ರೀ
ನಗರದಲ್ಲಿ ಹೆಚ್ಚಾದ ಮಳೆ, ಇನ್ನೂ 3-4 ದಿನ ರೆಡ್ ಅಲರ್ಟ್ ಘೋಷಿಸಿದ ತಜ್ಞರು.
ರೀ
ಅಯ್ಯ, ಏನ ನೀನು?
ಅಲ್ಲ, ಮನ್ಯಾಗ ಏನ್ ನಡೆಯಕತ್ತೈತಿ ಏನಿಲ್ಲ ಒಂದೀಟರ್ ನಿಮ್ಗೆ ಗೊತ್ತಾಗತ್ತೈತನ? ಮೂರ್ ಹೊತ್ತು ಆ ಪೇಪರ್ ಹಿಡ್ಕೊಂಡು ಕುಂತ ಬಿಡ್ತಿರ್ಲ, ಮತ್ತೊಂದಿಲ್ಲ ಮತ್ತೊಂದಿಲ್ಲ, ಪೇಪರ್ ಬಿಟ್ರೆ ಟಿವಿ.
ಅಲ್ಲ, ನಾನಾರ ಏನ್ ಮಾಡ್ಲಿ? ನನ್ ಬಾಯ ಕಳೆದ್ಬಿಟ್ಟಿಯವ. ಮಾತಾಡಿದ್ರು ತಪ್ಪು, ಮಾತಾಡಿಲ್ಲ ಅಂದ್ರೂ ತಪ್ಪು ನೋಡು. ಏನ್ ಮಾಡ್ಲಿ ಹೇಳು? ಹೋಗ್ಲತ್ಲಾಗ ಎಲ್ಲರೂ ದೇಶಾಂತರ ಹೋಗ್ಬಿಡ್ಲೇನ?
ಹಂಗಲ್ರಿ, ಮನ್ಯಾಗ ಸೊಸಿ ಬಂದಾಳ, ಆಕಿ ಏನ್ ಮಾಡ್ತಾಳ ಏನು ಎತ್ತ ಒಂದಿಟ್ಟು ವಿಚಾರ ಮಾಡಾಕರ ಬರ್ತೈತಿಲ್ಲ.
ಏ, ಅದೆಲ್ಲ ನನ್ನ ಡಿಪಾರ್ಟ್ಮೆಂಟ್ ಅಲ್ಲ, ನಿನ್ ಡಿಪಾರ್ಟ್ಮೆಂಟ್. ಇನ್ನು ಬೇಕಂದ್ರೆ ಅಳಿಯ ಬಂದಿದ್ರೆ ನನ್ನ ಡಿಪಾರ್ಟ್ಮೆಂಟ್ ನಾ ಜವಾಬ್ದಾರಿ ತಗೊಂತಿದ್ದೆ. ಆದ್ರೆ ಏನ್ ಮಾಡೋದು, ನಮ್ಗೆ ಹೆಣ್ಮಕ್ಳೇ ಇಲ್ಲಲ್ಲ, ಹಾಗಾಗಿ ಆ ಡಿಪಾರ್ಟ್ಮೆಂಟ್ ನಂದಲ್ಲ. ನಿನ್ನ ಏನಿದ್ರು ನಿನ್ನ ನಿಭಾಯಿಸೋದು.
ಅಂದ್ರ ಈ ಮನಿಗೂ ನಿಮಗೂ ಏನು ಸಂಬಂಧ ಇಲ್ಲನ?
ಏ, ಸಂಬಂಧ ಇಲ್ಲ ಅಂತ ನಾ ಎಲ್ಲ ಹೇಳ್ದೆ ಹುಡುಗಿ.
ನಾ ನಿಮ್ ಹುಡುಗಿ ಕಣ್ಣಂಗ ಕಾಣ್ತಾನ?
ಹೋಗ್ಲಿ ಬಿಡು. ಏನೀಗ ಎದಕ್ ಬಂದಿದ್ದು, ಏನ್ ಹೇಳೋದಿತ್ತು?
ಅಲ್ಲ, ನಿಮ್ ಸೊಸಿ ಅವತಾರ ನೋಡಿರನ?
ಏನ್ ಅವತಾರ?
ಆಕಿ ಹಾಕೊಂಡಿದ್ದ ಅರ್ಬಿ ಪ್ಯಾಂಟು ಅಂಗಿ ಸಿಕ್ ಹಾಕೊಂಡ್ ನಿಂತಾಳಕಿ. ಒಂದಿಟ್ಟು ಹೋಗಿ ಸೀರೆ ಉಟ್ಕೋವ ಅಂತ ಹೇಳಕ್ ಬರ್ತೈತಿಲ್ಲ.
ಅಯ್ಯ, ಇದ್ರ ನನಗೆ ಏನ್ ಗೊತ್ತಾಕೇತ? ಯಾಕೆ ಏನಾರ ಹಾಕೊಳ್ಳಿ ಬಿಡು, ಒಟ್ಟು ಅರ್ಬಿ ಹಾಕೊಂಡು ನಿಂತಾಳಿಲ್ಲ.
ಅಯ್ಯ ಅಯ್ಯ ಅಯ್ಯ, ನಿಮ್ಮ ಮೂತಿಗೆ ಒಂದಿಷ್ಟು ಹಿರಿಯರಾಗಿ ಮಾತಾಡೋ ಮಾತಾಗಿದೆ ನಿಮ್ದು. ಹಾ ಅಲ್ಲ, ಮನ್ಯಾಗ ಸೀರೆ ಉಡ್ಬೇಕು ಹೆಣ್ಮಕ್ಳು ಅನ್ನೋದು ಐತಿಲ್ಲ, ಮತ್ತೆ ಹೋಗಿ ಹೇಳ್ರಿ ಈಗ.
ಹೋಗ್ಲಿ ಬಿಡಾಕಿಗೆ ಎಂತದ್ ಬೇಕಂತದ್ ಹಾಕೊಂತಾಳ.
ನೀವು ಆಕಿನ ಪರವಾಗಿನ ಆಗ್ಬಿಟ್ರಲ್ಲ. ಅವತ್ತಿನ ಹುಡುಗಿ ನೋಡಕ್ ಹೋದಿ ಅಂತವಾರ್ ಬಿ ಹಾಕೊಂಡಿದ್ಲಂತ, ಹೌದಾ?
ಹೌದಪ್ಪ, ಅಂತವ ಹಾಕೊಂಡಿದ್ಲು. ಅವ್ವ ಕೇಳಿದ್ಲು ಯಾಕಿಂತದ್ ಹಾಕೊಂಡಿವ ಅಂತೇಳಿ. ನಿನ್ ಮಗನ ಹೇಳನಂತ ಅಂತವ ಹಾಕೊಳಕ, ಮತ್ ಹಾಕೊಳ್ಳಿ ಬಿಡು.
ಸುದ್ದಾತ್. ನೀವು ಏನು ಹೇಳ್ಬೇಡ್ರಿ, ಅತ್ತೆರು ಏನು ಹೇಳೋದಿಲ್ಲ. ನಾನು ಒಬ್ಬಾಕಿ ಹೇಳಿ ಕೆಟ್ಟಕ್ಕಾಕೇನಿ.
ಹೋಗ್ಲಿ ಬಿಡ ಸವಿತಾ, ಯಾಕಷ್ಟು ವಿಚಾರ ಮಾಡಿ ಎಲ್ಲಾನು ನಿನ್ ತಲೆ ಮೇಲೆ ಇಟ್ಕೊಂಡು ಕುಂದಿರ್ತಿದಿ? ನೀನು ಕಾಲಕ್ಕೆ ತಕ್ಕಂಗೆ ಬದ್ಲಾಗ್ಬೇಕವ್ವ. ನೀನು ಬೇಕಂದ್ರೆ ಹೋಗು, ಚೂಡಿದಾರ ಹಾಕೋ, ಪ್ಯಾಂಟು ಅಂಗಿ ಹಾಕೋ, ಮಿಡ್ಡಿ ಹಾಕೋ, ನಿನಗೆ ಯಾರು ಬೇಡ ಅಂತಾರ?
ಅಯ್ಯಯ್ಯಯ್ಯ, ನಿಮ್ಮ ಬಾಯಾಗ ರೊಟ್ಟಿ ತುಂಬಲಿ. ಹೆಂಡತಿ ಮುಂದೆ ಮಾತಾಡೋ ಮಾತಾ ಇವು ನೋಡು. ಹಾ
ಅಯ್ಯ, ನಾನೇನ್ ತಪ್ಪು ಮಾತಾಡಿನೇನ್ಲೇ?
ಸರ್, ಯಾರ ನಿಮ್ಮನ್ನ ಕರೆಯಕತ್ತಾಳ ನೋಡ್ರಿ.
ಯಾರೇನ ಬರುವ ಒಳಗೆ ಯಾರು? ಓ ಮಿಸ್ ಮೇರಿ.
ಹಾ ಸರ್, ಹೌದು.
ಅಂದಂಗ ನಿನ್ನೆ ಇವತ್ತ ಮನೆಗೆ ಯಾಕೆ ಬಂದೇವಾ?
ಯಾರೀಕಿ?
ಅಂದಂಗ ಸವಿತಾ, ಇವ್ರು ಯಾರು ಗೊತ್ತೇನ?
ನೀವು ಹೇಳಿದ್ರೆ ಗೊತ್ತಾಗ್ಬೇಕು ನಂಗೆ.
ಏ, ಇವ್ರು ರೆಗ್ಯುಲರ್ ಕಸ್ಟಮರ್ ನಮ್ಮ ಅಂಗಡಿಗ. ಬಂದ್ರಂದ್ರ ಏನ ಇಲ್ಲ ಅಂದ್ರೆ ಒಂದು 10-20 ಸಾವಿರ ರೂಪಾಯಿ ಅರ್ಬಿ ಖರೀದಿ ಮಾಡ್ತಾ ಹೋಗಂಗಿಲ್ಲ. ಅದು ಒಬ್ರಿಗ, ಮತ್ತೆ ಫ್ಯಾಮಿಲಿ ಸಮೇತ ಬಂದ್ರ ಲಕ್ಷ ಗಂಟ್ಲೆ ತಗೊಂತಾರ ಗೊತ್ತೇನ?
ಹೌದಾ? ಮದುವೆ ಆಗೈತನ?
ಓ ಇಲ್ಲ ಇಲ್ಲ ಮೇಡಮ್, ನಾನಿನ್ನು ಸಿಂಗಲ್.
ಸಿಂಗಲ್
ಅಂದ್ರೆ ನನಗಿನ್ನೂ ಮದುವೆನೇ ಆಗಿಲ್ಲ. ನಾನು ನೋಡಿದ್ರೆ ನಿಮಗೆ ಗೊತ್ತಾಗಲ್ವಾ? ನಾನಿನ್ನೂ ಚಿಕ್ಕವಳು. ಯಾಕೆ ಮೇಡಮ್ ಹಾಗೆ ನೋಡ್ತಾ ಇದ್ದೀರಾ ನನ್ನ?
ಅಲ್ಲವಾ, ನೀ ಇನ್ನೂ ಸಣ್ಣಕ್ಕಿ ಅಂದಲ್ಲ, ಯಾವ ಇದರಿಂದ ಸಣ್ಣಕ್ಕಿ ಕಣ್ಣಂಗೆ ಕಾಣಕತ್ತಿದಿ ಅಂತ ನೋಡಕತ್ತಿದ್ದೆ.
ಯಾಕೆ ಮೇಡಮ್, ನಾನು ನಿಮಗೆ ದೊಡ್ಡೋಳ್ ಥರ ಕಾಣ್ತಾ ಇದ್ದೀನಾ?
ದೊಡ್ಡೋಳ್ ತರನ? ಮದುವೆ ಆಗಿ ನಾಲ್ಕೈದು ಮಕ್ಕಳು ತಾಯಿ ಕಣ್ಣಂಗೆ ಕಾಣಕತ್ತೀವ. ಇನ್ನು ನಿನ್ ಮುಂದೆ ನನ್ನ ಗಂಡನ ಸಣ್ಣ ಅನ್ಸ್ತಾನ.
ಹ್ಮ್ ಹ್ಮ್ ಹೆಂಗ ಹೆಂಗ ನಾವ?
ಅಯ್ಯೋ ಕಂಡಿನ್ ಬಿಡ್ರಿ, ಹೋಗ್ಲವಾ. ಈಗ ಮನೆಗೆ ಯಾಕೆ ಬಂದಿ? ನೀನ್ ಏನಾರು ತಗೊಳ್ಳೋದಿದ್ರೆ ಅಂಗಡಿಗೆ ಹೋಗ್ಬೇಕ ಬೇಡ?
ಅದು ಮೇಡಮ್, ನಾನು ಅಂಗಡಿಗೆ ಹೋಗಿದ್ದೆ. ಅಂದ್ರೆ ಇವತ್ತು ನಾನು ಶಾಪಿಂಗಿಗೆ ಅಂತ ಬಂದಿದ್ದೆ, ಅಂಗಡಿಗೆ ಹೋಗಿದ್ದೆ.
ಓ ಮೇರಿ ಅವ್ರೆ, ಅಂಗಡಿಗೆ ಹೋಗಿ ಬಂದ್ರಾ?
ಹೌದು ಸರ್.
ಹಾಗಾದ್ರೆ ಎಷ್ಟು ರೂಪಾಯಿ ಖರೀದಿ ಮಾಡಿದ್ರಿ ಇವತ್ತು?
ಏನೂ ಖರೀದಿ ಮಾಡಿಲ್ಲ.
ಏನೂ ಖರೀದಿ ಮಾಡಿಲ್ವಾ? ಯಾಕೆ?
ಯಾಕಂದ್ರೆ ಇವತ್ತು ಅಂಗಡಿಲಿ ನೀವು ಇರ್ಲಿಲ್ವಲ್ಲ, ಅದಕ್ಕೆ.
ನಾನು ಅಂಗಡಿಲಿಲ್ಲ ಅಂದ್ರೆ ಏನಾಯ್ತು? ನಿಮ್ಗೆ ನಮ್ಮ ಹುಡುಗರು ಇದಾರಲ್ಲ, ತೋರಿಸ್ತಾರಲ್ವಾ ಬಟ್ಟೆನೆಲ್ಲ. ನಿಮ್ಗೆ ಯಾವ ಬಟ್ಟೆ ಬೇಕಿತ್ತು ಅದನ್ನ ಪರ್ಚೇಸ್ ಮಾಡ್ಬೇಕಿತ್ತು.
ಇಲ್ಲ ಸರ್, ಅಂಗಡಿಲಿ ನೀವು ಇರ್ಲಿಲ್ಲ ಅಲ್ವಾ, ನನಗೆ ಶಾಪಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ. ಹಾಗಾಗಿ ಅಂಗಡಿಲಿರೋ ಹುಡುಗನ್ಗೆ ಕೇಳಿದೆ ನಿಮ್ಮ ಸರ್ ಎಲ್ಲಿ ಅಂತ. ಅವರು ನಿಮ್ಮ ಮನೆ ಅಡ್ರೆಸ್ ಕೊಟ್ಟರು, ಇಲ್ಲೇ ಬಂದ್ಬಿಟ್ಟೆ.
ಏನು ಇವ್ರು ಇಲ್ಲ ಅಂತೇಳಿ ನಿನಗ ಅಂಗಡಿ ಒಳಗೇನು ಖರೀದಿ ಮಾಡೋಕ್ಕಾಗ್ಲಿಲ್ಲ?
ಹೌದು ಮೇಡಮ್, ಸರ್ ಇದ್ರೆ ತುಂಬಾ ಪ್ರೀತಿಯಿಂದ ಎಲ್ಲ ಬಟ್ಟೆಗಳನ್ನ ತೋರಿಸ್ತಾ ಇದ್ರು. ನನಗೆ ಅದು ತುಂಬಾ ಇಷ್ಟ ಆಗ್ಬಿಡೋದು. ಆಮೇಲೆ ನನಗೆ ಈ ರೀತಿ ಸಜೆಷನ್ ಕೊಡೋರು ಯಾರು ಇಲ್ಲ. ಯಾವ ರೀತಿ ಬಟ್ಟೆ ಹಾಕೊಂಡ್ರೆ ನನಗೆ ಚೆನ್ನಾಗಿ ಕಾಣಿಸುತ್ತೆ, ಯಾವ ರೀತಿ ಬಟ್ಟೆ ನನಗೆ ಚೆನ್ನಾಗಿ ಕಾಣಲ್ಲ, ಇದೆಲ್ಲ ಸರ್ ಹೇಳ್ತಾ ಇದ್ರು.
ಏನಪ್ಪ ಈಕಿ?
ಏನು ಇವ್ರು ನಿಂಗೆ ಯಾವ ತರ ಬಟ್ಟೆ ಚೆನ್ನಾಗಿ ಕಾಣ್ತಿತ್ತು ಅಂತ ಹೇಳಿ ಹೇಳ್ತಿದ್ರಾ?
ಹೌದು ಮೇಡಮ್, ಅಷ್ಟಕ್ಕೂ ಸರ್ದು ಡ್ರೆಸ್ಸಿಂಗ್ ಸೆನ್ಸ್ ತುಂಬಾ ಚೆನ್ನಾಗಿದೆ. I mean, ಯಾರು ಯಾವ ತರ ಬಟ್ಟೆ ಹಾಕಿದ್ರೆ ಚೆನ್ನಾಗಿ ಕಾಣ್ತಾರೆ ಅಂತ ಅವರು ಚೆನ್ನಾಗಿ ಜಡ್ಜ್ ಮಾಡ್ಬಿಡ್ತಾರೆ. ನೋಡಿ, ಇದೆಲ್ಲ ಅವರೇ ಕೊಟ್ಟಿದ್ದ ಬಟ್ಟೆ, ಅಂದ್ರೆ ಅವರೇ ಆರ್ಸ್ ಕೊಟ್ಟಿದ್ದಂತ ಬಟ್ಟೆ. ಚೆನ್ನಾಗಿ ಕಾಣ್ತಿಲ್ವಾ ನಾನು? ಹೇಳಿ ನೋಡೋಣ.
ಚಲೋ ಕಾಣಕತ್ತೀವ, ಮಂಗ್ಯಾಗ ಅಂಗಿ ತೊಡಸ್ದಂಗ ಆಗೈತಿ.
ಏನ್ ಮೇಡಮ್? ಅದೆಲ್ಲ ಇರ್ಲಿ, ಇವ್ರು ಅಂಗಡಿಯಾಗಿಲ್ಲ ಅಂತ ಹೇಳಿ ನಿನಗೆ ಅರ್ಬಿ ತಗೊಳಕ್ ಇಷ್ಟ ಆಗಿಲ್ಲ ಅಂದ್ರ ನಾಳೆ ನಾಡ್ದ ಹಂಗ ಬರ್ತಿದ್ರು, ಅವಾಗ ಬಂದು ತಗೊಂಡ್ ಹೋಗ್ಬೇಕಿತ್ತು. ಮನಿ ತನಕ ಯಾಕೆ ಬಂದಿ? ಅಯ್ಯೋ ಮೇಡಮ್, ನನಗೆ ಇವತ್ತೇ ಬಟ್ಟೆ ಖರೀದಿ ಇತ್ತು, ಯಾಕಂದ್ರೆ ನಾಳೆ ನಮ್ದು ಆಫೀಸಲ್ಲಿ ಪಾರ್ಟಿ ಇದೆ. ಪಾರ್ಟಿನಾ? ಹೌದು ಮೇಡಮ್, ಅದಕ್ಕೆ ಇವತ್ತು ಸರ್ ಹತ್ರ ಒಪಿನಿಯನ್ ತಗೊಂಡು ಯಾವ ತರ ಬಟ್ಟೆ ಹಾಕೊಂಡ್ರೆ ನಾನು ಚೆನ್ನಾಗಿ ಕಾಣ್ತೀನಿ, ಪಾರ್ಟಿಯಲ್ಲಿ ಎಲ್ಲರೂ ನಾನು ಲೈಕ್ ಮಾಡ್ತಾರೆ ಅಂತ ಒಪಿನಿಯನ್ ತಗೊಂಡು ಬಟ್ಟೆ ಖರೀದಿ ಮಾಡೋಣ ಅಂತ ಬಂದಿದ್ದೆ. ಸರ್ ಇರ್ಲಿಲ್ಲ ಅಲ್ವಾ, ಹಾಗಾಗಿ ಮನೆಗೆ ಬಂದ್ಬಿಟ್ಟೆ. ಏನ್ರಿ ಇದು?
ಇಲ್ಲಪ್ಪ, ಪಾಪ ಹುಡುಗಿ ಜೊತೆಗೆ ಯಾರು ಇಲ್ಲ.
ಯಾರು ಇಲ್ಲ? ಅವ್ರ ಮನ್ಯಾಗ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೂ ನಿಮ್ಮ ಅಂಗಡಿಗೆ ಅರ್ಬಿ ತಗೊಂತಾಳ ಅಂತ ಹೇಳಿದ್ರಿ, ಮತ್ತೆ ಇನ್ನೇನ್ ಈಗ ಹಿಂಗ ಹೊಸ ವರ್ಸಿ?
ಅಂದ್ರ ಅಕ್ಕಿಗ ಹಿಂಗ ಅಂದ್ರ ನೀನು ಚಂದದಿದಿ ಅಂತಂದೇಳಿ, ಯಾವ ಅಂಗಿ ಹಾಕೊಂಡ್ರೆ ಚಂದ ಕಾಣ್ತಾಳ ಅಂತಂದೇಳಿ ಯಾರು ಹೇಳೋರಿಲ್ಲ. ಅವ್ರ ಮನೆಗೆಲ್ಲ ಏಜ್ ಅದವ್ರಪ್ಪ, ಅದಕ್ಕ.
ಎಲ್ಲರೂ ಏಜ್ ಆದವ್ರ? ಮತ್ತೆ ನೀವೇನು ಹರೆದವ್ರೇನ?
ಅದು ನೀನ ಈಗರ ನಾನು ಆಕಿಗಿಂತ ಸಣ್ಣ ಕಂಡಂಗೆ ಕಾಣ್ತೇನೆ ಅಂದಿಲ್ಲ, ಹಂಗಂದ್ರೆ ಮತ್ತೆ ನಾನು ಹರಿದವ ಆದಂಗ ಆದ್ನಿಲ್ಲ.
ಎಲ್ಲ ನಿಮ್ಮ. ಅಯ್ಯೋ ಸರ್, ನೀವು ತುಂಬಾ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ನೀವು ಈಗಲೇ ಬನ್ನಿ ನನ್ನ ಜೊತೆಗೆ.
ಎಲ್ಲಿಗವ?
ಅಂಗಡಿಗೆ ಬನ್ನಿ.
ಅಯ್ಯೋ ಎಳಿಬೇಡ, ಇರವ, ಬಂದೆ.
ನೀವು ಬನ್ನಿ, ನನಗೆ ಬೇಕಾಗಿರುವಂತ ಬಟ್ಟೆ ಸೆಲೆಕ್ಟ್ ಮಾಡ್ಕೊಡ್ ಬನ್ನಿ.
ಬಂದೆ ಬಂದೆ.
ಬನ್ನಿ ಬೇಗ. ಮೇಡಮ್ ಸ್ವಲ್ಪ ಆ ಕಡೆ ಸರಿತೀರಾ? ಬರ್ವಾ ಸರ್, ಬೇಗ ಬನ್ನಿ ನೀವು.
ಅಯ್ಯೋ ಇರವ, ಯಾಕೆ ಹಂಗ ಅರ್ಜೆಂಟ್ ಮಾಡತ್ತಿದ್ದಿ, ತಡಿ ಬಂದೆ.
ಮನಿಗ ಬಂದರ ಬರ್ರಿ ನೀವು, ಮಾರಿ ಹಬ್ಬಕ್ಕ ಆದೈತಿ ನಿಮ್ಗೆ ಐತಿ ಇವತ್ತು.
ಏ ಸವಿತಾ, ಅಲ್ಲ ಹಂಗಲ್ಲದು.
ಸರ್ ನೀವು ಆಮೇಲೆ ಮಾತಾಡಂತೀರಿ ಬರ್ರಿ, ನಾನು ಬಟ್ಟೆ ತಗೊಂಡು ಏನಾರು ಆಲ್ಟ್ರೇಷನ್ ಇದ್ರೆ ಮಾಡಿಸ್ಕೋಬೇಕು.
ಇರವ, ಇರೋ ಹಂಗ ಜಗ್ಬೇಡ, ನನಗೆ ವಯಸ್ಸಾಗೈತಿ.
ಅಯ್ಯೋ ಪರವಾಗಿಲ್ಲ ಸರ್, ಬನ್ನಿ, ನೀವಿನ್ನೂ ಹೆಂಗಾಗಿ ಕಾಣ್ತಾ ಇದ್ದೀರಾ. ಎಲ್ಲ ಈಕಿನ ಒಂದ್ ತಪ್ಪತ್ಕೆ ಒಂದು ನನ್ನ ಕಾಡಕತ್ತವ್ ಮಾಡ್ತೀನಿ ತಡಿ. ಇವ್ರು ಇಷ್ಟ್ರದು ಚಳಿ ಬಿಡಿಸಿಲ್ಲ ಅಂದ್ರೆ ನನ್ನ ಹೆಸರು ಸವಿತಾನ ಅಲ್ಲ. ಸವಿತಾ, ಏ ಸವಿತಾ, ಅತ್ತಿರಿ ನೀವು? ನಾನಾ? ಅದೆಲ್ಲ ಹಂಗಿರ್ಲಿ, ನೀನ್ ಯಾಕೆ ಮುಖ ಊದಿಸ್ಕೊಂಡಿದಿ? ಮತ್ತೇನಾರ ನಿನಗೂ ನಿನ್ ಸೊಸೆಗೂ ಜಗಳ ಆತೇನಾ? ಅಯ್ಯೋ ಇಲ್ರಿ ಅತ್ತಿ, ಅದು ಇಷ್ಟ ಆತು. ಏನು ಹೋಗ್ಬೇಕಿ ಹುಡುಗಿ ಬಂದು ನನ್ನ ಮಗನ ಅಂಗಡಿ ಕರ್ಕೊಂಡೋದ್ಲ ಬಟ್ಟೆ ಆರ್ಸಕ? ನಿಮ್ ಮಗಗರ ಎಷ್ಟಿದಿತ್ ನೋಡ್ರಿ. ಹಂಗ ಓಡೆ ಹೋದ್ರಕಿ ನಿಂದ ನೋಡ್ ಮತ್ತ ಹುಷಾರ. ನನ್ ಮಗ ಈಗ ಹಿಂಗದಾನ, ಹುಡುಗಿಯರ್ ಹಿಂದ್ ಬೀಳೋಂಗ. ಇನ್ ಸಣ್ಣ ವಯಸ್ಸಿನಾಗ ಏನೇನೆಲ್ಲ ಆಟ ಆಡಿರ್ಬೇಡ, ಹಂಗಾರ ಹುಷಾರಿಂದ ಇಟ್ಕೊಳ್ಳುವ ಅವನ. ಮತ್ತೆ ಯಾರ ಹಾರಿಸ್ಕೊಂಡ್ ಹೋಗಿದ್ದಾರ? ಅತ್ತಿರಿ ಏನ್ರಿಪ್ಪ ನೀವು ನನಗೆ ಹೆದರ್ಸಾತಿರಲ್ಲ? ನಾ ಏನ್ ಹೆದರ್ಸ್ಲವ ಅಲ್ರಿ, ಆ ಹುಡುಗಿಗ ಇವ್ರ ಅರ್ಬಿ ಆರಿಸ್ಕೊಡ್ತೀರಂತ ಎಷ್ಟು ದಾರ ನೋಡ್ರಿ. ಯಾಕ ಕೆಟ್ಟದಾಗ ಯೋಚನೆ ಮಾಡ್ತಿದ್ದಿ? ಅಷ್ಟಕ್ಕೂ ಪಾಪಕಿ ಒಂದ್ ಅಪ್ಪನ ಸ್ಥಾನದಾಗ ನಿಂತ ಅವನ ಹತ್ರ ಬಟ್ಟೆ ಖರೀದಿ ಮಾಡ್ತಿರ್ಬೋದಲ್ಲ. ಹಂಗಲ್ರಿ ಅತ್ತರ, ಆಕಿನ್ ನೋಡಿದ್ರೆ ನೀವ ಬೈತಿದ್ರ ತಗೋರಿ, ಹಂಗಿದ್ಲಕಿ. ಆಕಿನೋ ಆಕಿನ್ ವೇಷನೋ ನೋಡ್ಬೇಕಿತ್ತು ನೀವು. ಹೋಗ್ಲಿ ಬಿಡು, ಅದೇನಾರ ಆಗ್ಲಿ, ಅವ್ ಬಂದ್ಮೇಲೆ ಕೇಳೋಣಂತ. ಈಗ ಯಾಕ ಏನೈತಿ ಕೆಲಸ ಏನಾರ ಮಾಡೋದೈತನ? ಏನು ಇಲ್ಲ, ಎಲ್ಲ ಆಗೈತಿ. ಈಕಿನ ಹೊಸ ಸೊಸಿ ರೂಮ್ ಬಿಟ್ಟ ಬರವಲ್ಲಾಗ್ಯಾಳ. ಇಲ್ಲ ಅವ್ರಿಬ್ರು ಎಲ್ಲೇ ಹೊರಗೆ ಅಡ್ಡಾಡಕ್ ಹೋಗ್ಬರ್ಬೇಕನ್ನಕತ್ತಿದ್ರು. ನೋಡ್ರಿ ನೋಡ್ರಿ, ಹೊರಗೆ ಅಡ್ಡಾಡ್ಬೇಕಂತ ತಮ್ ತಾವ ವಿಚಾರ ಮಾಡ್ಕೊಂಡು ತಾವ ಅಡ್ಡಾಡಕ ಪ್ಲಾನ್ ಹಾಕೊಂಡಾರ. ಒಂದ್ ಸ್ವಲ್ಪ ನನ್ನ ಹತ್ರ ಬಂದು ಪರ್ಮಿಷನ್ ತಗೋಬೇಕನ್ನೋ ತಲೆ ಒಳಗಿರೋದು. ನನ್ನ ಹತ್ರ ಮೊದ್ಲು ಮಾತಾಡಿ ನಾ ಹ್ಞೂ ಅಂದ್ರೆ ಹೋಗೋದ್ ವಿಚಾರ ಮಾಡ್ಬೇಕು ಹೋದಲ್ರಿ. ಈಗ ಯಾರು ಹಂಗ ಮಾಡಲ್ವಾ? ಒಟ್ಟು ಗಂಡ ಹೆಂಡತಿ ಒಪ್ಪಿಗೆ ಇದ್ರ ಸಾಕು. ಹೋಗಬೇಕಾದ್ರೆ ಒಂದಿಷ್ಟು ಮನ್ಯಾಗ ಯಾರ ಹಿರಿಯರಿದ್ರೆ ಹೇಳಿ ಹೋಗ್ತಾರ. ಒಂಥರ ನಮ್ಮ ಮನ್ಯಾಗ ಉಲ್ಟಾ ಆಗೈತ್ ನೋಡು. ನಾನ್ ಇರ್ಬೇಕಾದಂಗ ನೀ ಅದಿದಿ, ನೀ ಇರ್ಬೇಕಾದಂಗ ನಾನ್ ಅದಿನಿ. ಯಾರು ಹೆಂಗಿರ್ಬೇಕು ಹಂಗಿದ್ರಷ್ಟು ಚಂದ ರೀ ಅತ್ತಿ. ಬರ್ಲಿ ತಡ್ರಿ ಆಕಿ ಕೇಳ್ತೇನಕಿ. ಯವ್ವ ಸುಮ್ನಿರು ಹೋಗ್ಲಿ, ಎಲ್ ಬೇಕಲ್ಲ ಅಡ್ಡಾಡ್ಕೊಂಡ್ ಬರ್ಲಿ. ಇದ ನಾವ್ ಅತ್ತಿಗಳು ಮಾಡೋ ತಪ್ಪ್ರಿ. ಅವ್ರನ್ನ ಹದ್ಬಸ್ನಾಗ ಇಟ್ಕೋಬೇಕು, ಇಲ್ಲ ಅಂದ್ರ ನಮ್ಮನ್ನ ನುಂಗಿ ನೀರ್ ಕುಡಿದ್ ಬಿಡ್ತಾರ. ಈಗೇನೀಗ ನನಗೆ ಹೇಳ್ದ ಕೇಳ್ದ ಅವ್ರು ಹೊರಗೆ ಹೋಗೋ ಪ್ಲಾನ್ ಮಾಡಾರಿಲ್ಲ, ಹೊರಗೆ ಹೋಗ್ಬಾರ್ದು ಅಂತ ಹೇಳಿ ನಾನು ರೆಸ್ಟ್ರಿಕ್ಷನ್ಸ್ ಹಾಕ್ತೇನೆ. ಅಕ್ಕಿ ಏನು ನೀ ಹೇಳೋ ಮಾತು ಕೇಳೋಂಗಿಲ್ವಾ ಹೆಣ್ಮಗಳು? ಕೇಳೋ ಹಂಗ ಮಾಡ್ತೇನೆ, ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಸವಿತಾನ ಅಲ್ಲ. ನನ್ನ ಮಗ ಅದಾನ, ಅವ ಎಷ್ಟಿದ್ರು ನನ್ನ ಮಾತ ಕೇಳವ. ನಿನ್ ಪ್ರಯತ್ನ ನೀನ್ ಮಾಡು. ಯಾಕ್ರಿ ಅತ್ತಿ ನೀವು ಹಿಂಗ ಮಾತಾಡತ್ತೀರಿ? ಮತ್ತೆ ಏನವ, ಹೊಸದಾಗಿ ಮದುವೆ ಆಗೈತಿ, ಹೊರಗೆ ಅಡ್ಡಾಡ್ಕೊಂಡ್ ಬರ್ಬೇಕಂತೇಳಿ ಅವ್ರಿಗೂ ಆಸೆ ಇರ್ತೈತಿ. ಹೋಗ್ಲಿ ಬಿಡು. ಮಾತು ಮಾತಿಗೂ ನೀನು ಹದ್ಬಸ್ನಾಗ ಇಟ್ಕೋಬೇಕನ್ನೋದು ತಲೆಯಿಂದ ತೆಗೆದು ಹಾಕು. ಈಗ ಬಾಲೆ ಒಳಗೇನಾರ ಕೆಲಸ ಇದ್ರೆ ನೋಡೋಣಂತ, ಅವ್ರೆಲ್ಲಾರ ಹೋಗ್ಲಿ, ಏನಾರ ಮಾಡ್ಲಿ. ಎಲ್ಲ ನಿಮ್ಮ ಮಾತು ಕೇಳಿ ಹ್ಞೂ ಅಂತೇಳಿ ಸಹಿಸ್ಕೊಂಡು ಸುಮ್ಮನದೇನ್ರಿ ಅತ್ತಿ. ಇನ್ನೂ ಸ್ವಲ್ಪ ದಿವಸ ನೋಡ್ತೇನೆ. ಈಗ ಮದ್ವೆ ಆಗ್ಯಾರಿಲ್ಲ, ಆತು ತಗೋರಿ. ಇವತ್ತೆಲ್ಲ ನಾಳೆ ಆಕಿ ನನ್ನ ಕೈಯಾಗ ಸಿಗಬೇಕು, ಅವಾಗ ಆಕಿಗೆ ಮಾಡ್ತೇನೆ. ಆತಾತ, ನೀ ಏನ್ ಮಾಡ್ಬೇಕು ಅವಾಗ ಮಾಡುವಂತಿ. ನಡಿ, ನನಗೊಂದಿಟ್ಟು ಕಾಫಿ ಮಾಡ್ಕೊಡ್ಬಾ, ತಲೆನೋ ಸಾತತಿ. ಬರ್ರಿ ಮಾಡ್ಕೊಡ್ತೇನೆ. ಆದ್ರೂ ರೀ ನೀವೆಲ್ಲ ನನಗೆ ಹೇಳ್ತೀರಿ ಅತ್ತಿ, ಆಕಿ ನನ್ನ ಸೊಸಿ ಬಂದಾಳ, ಆಕಿ ಒಂದಿಟ್ಟು ಕಾಫಿ ಮಾಡ್ಕೊಡಂದ್ರೆ ಮಾಡ್ಕೊಡಲ್ಲೇನ್ರಿ? ಆದ್ರೂ ನಿನಗೆ ಅಕ್ಕಿ ಸೊಸಿವ, ನನಗೆ ನೀನೇ ಸೊಸಿ. ಆಕಿ ಹೆಂಗ್ ಮಾಡ್ತಾಳೆ ನನಗೆ ಗೊತ್ತಿಲ್ಲ, ಆದ್ರೆ ನೀ ಮಾಡಿದ ಕಾಫಿ ಕುಡಿದ್ರ ನನ್ನ ತಲೆ ನೋವೆಲ್ಲ ಹೋಗ್ತೈತಿ, ಆರಾಮ್ ಅನಿಸ್ತೈತಿ. ಅಯ್ಯೋ ಹಂಗೇನ್ರಿ ಅತ್ತಿ, ಬನ್ನಿ ತಡಿ ನಾನ ಮಾಡ್ಕೊಡ್ತೇನೆ, ಯಾರಿಗೂ ಹೇಳೋದ್ ಬೇಡ, ನಾನ ತಂದೆ. ಬರ್ರಿ ಅಲ್ಲೇ ಬರ್ರಿ, ನಿಮ್ ಕಾಫಿ ಮಾಡ್ಕೊಡ್ತೇನಂತ. ಮತ್ತೇನಾರು ತಿನ್ನಾಕ್ ಬೇಕಂದ್ರೆ ತಿನ್ನಾಕ್ ಮಾಡ್ಕೊಡ್ತೇನೆ ಬರ್ರಿ. ಹುಚ್ಚು ಹುಡುಗಿ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಾಳ, ಸೊಸಿ ಮೇಲೆ ಅಷ್ಟು ದ್ವೇಷ ಮಾಡ್ತಾಳ. ಹೆಂಗಾರ ಮಾಡಿ ಬದಲಾಯಿಸ್ಬೇಕು. ಆದ್ರೂ ಆ ಹುಡುಗಿನೂ ಒಂದಿಟ್ಟು ಅಹಂಕಾರದಿದ್ದಂಗೆ ಐತಿ, ಇದನ್ನೆಲ್ಲ ಸರಿ ಮಾಡ್ಬೇಕು. Wow, I am so excited. ಇವತ್ತಂತೂ full ಊರು ಸುತ್ತದೊಳಗೆ ಮುಗಿತೈತಿ, ನಾಳೆನೂ ಊರು ಸುತ್ತದೊಳಗೆ ಮುಗಿತೈತಿ. ಅಂದ್ರೆ ನಾಳೆ ಒಂದು ಸ್ವಲ್ಪ ಜಲ್ದಿ ಹೋಗಿ ಜಲ್ದಿ ಮನೆಗೆ ಬರ್ಬೇಕು. ಮತ್ತೀಗ ಹೊರಗೆ ಫಾರಿನ್ ಟ್ರಿಪ್ಪಿಗೆ ಹೊಂಟೇವಲ್ಲ, ಅದ್ರದ್ದೆಲ್ಲ ಪ್ಯಾಕಿಂಗು ಶಾಪಿಂಗು ಎಲ್ಲ ಐತಿ. 2 ದಿವಸ ಕಳೆದು ಬಿಡ್ತೈತಿ. ಆಮೇಲೆ ಈ ಟ್ರಿಪ್ಪಿಗೆ ಹೋದ್ವಿ ಅಂದ್ರೆ ಒಂದು ಹೆಚ್ಚು ಕಡಿಮೆ ಬರೋದು ಒಂದು 10-15 ದಿವಸ ಆಗ್ತೈತಿ. ಅಷ್ಟ್ರ ಒಳಗಡೆನ ನಾನು ಮುಂದಿನ ಲೈಫ್ ಬಗ್ಗೆ ಪ್ಲಾನ್ ಮಾಡಿ ಲೈಫ್ ಸೆಟಲ್ ಮಾಡ್ಕೊಂಡ್ಬಿಡ್ಬೇಕು ಫಾರಿನ್ ಒಳಗೆ. ಈ ಅತ್ತಿ ಕೈಯಾಗ ಯಾರು ಸೋಸ್ತಾರ?
ಸುಮಾ, ಏನು ಯೋಚನೆ ಮಾಡಾತಿದಿ?
ಏನ್ ರಾಜ್? ಏನಿಲ್ಲಪ್ಪ, ನಾನು ರೆಡಿ, ಬರ್ತೀರಾ ಹೋಗೋಣ ಹೊರಗೆ?
ಓಕೆ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಏ ರಾಜೇಶ, ರಾಜೇಶ.
ಬಂದೆ ಮಮ್ಮಿ, ಬಂದೆ ತಡಿಯಾ ಸುಮಾ, ಒಂದ ನಿಮಿಷ.
ಛೇ, ಇಷ್ಟು ಪ್ರೀತಿಯಿಂದ ಇಬ್ರು ಮಾತಾಡತ್ತಿದ್ವಿ, ಇದಕ್ಕಂತ ನಮ್ಮ ಅತ್ತಿಗ ಮಾಡಕ್ ಬೇರೆ ಕೆಲಸನೇ ಇಲ್ಲ. ಬರೀ ಶಿವಪೂಜೆ ಒಳಗೆ ಕರಡಿ ಅಡ್ಡ ಬಂದಂಗೆ ಬರ್ತಾ. ಈ ರಾಜ್ ಬರ್ಲಿ ಮೊದಲು, ಕೈ ತಗೋತೇನೆ ಇವನಿ.
ಸುಮಾ,
ಹ್ಞೂ
ಸುಮಾ ಯಾಕೆ ಏನಾತ?
ಹ್ಞೂ
ಸುಮಾ ನೋಡಿಲ್ಲಿ ಒಂದು ನಿಮಿಷ.
ನಾನು ನಿನ್ನ ಜೊತೆ ಮಾತಾಡಲ್ಲ.
ಸರಿ ಆತು, ನಾನು ನಿನ್ನ ಜೋಡಿ ಮಾತಾಡಲ್ಲ.
ಅಯ್ಯೋ ಏನಿದೆ, ನಾ ಸಿಟ್ಟು ಮಾಡ್ಕೊಂಡ್ರ ರಮಸ್ತಾರ ಅಂತ ಅನ್ಕೊಂಡ್ರ ಇವ್ರೇನು ಆ ಕಡೆ ಹೊಳ್ಳಿ ನಿಂತು ಬಿಟ್ರಲ್ಲ. ಅಲ್ಲ, ನಿನ್ನ ಹತ್ರ ತಪ್ಪಿಟ್ಕೊಂಡು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ನಾನೇನು ಮಾಡಲಿ?
ನನ್ನ ಹತ್ರ ತಪ್ಪ ಅಂತ ತಪ್ಪು ನಾನೇನು ಮಾಡಿಲ್ವೇ?
ಯಾಕ ಈಗ ಒಂದು 5 ನಿಮಿಷದ ಹಿಂದೆ ಏನಾಯ್ತು ನೆನೆಸ್ಕೋ.
5 ನಿಮಿಷದಿಂದ ನಾನು ನೀನು ಇಬ್ರು ಹಾಡು ಹೇಳ್ಕೊಳಕತ್ತಿದ್ವಿ.
ಆಮೇಲೆ?
ಆಮೇಲೆ ಹಾಂ, ನಮ್ಮ ಮಮ್ಮಿ ಕರೆದ್ಲು ಅಂತ ಹೊರಗೆ ಹೋದೆ.
ಹೌದಲ್ಲ? ನಾನು ಅಷ್ಟು ಪ್ರೀತಿಯಿಂದ ನಿಮ್ಮ ಸಲುವಾಗಿ ಹಾಡು ಹೇಳಕತ್ತಿದ್ದೆ, ನನಗೊಂದು ಮಾತು ಹೇಳ್ದ ಕೇಳ್ದ ನಿಮ್ಮ ಮಮ್ಮಿ ಕರೆದಂತಂದೇಳಿ ಓಡೋಗ್ಬಿಟ್ಟಿ.
ಓ, ಅದಕ್ಕೆ ಅಮ್ಮವ್ರು ಸಿಟ್ಟಾಗಿದ್ದು.
ಹ್ಞೂ.
ಅದು ಏನಿಲ್ಲ, ನಿನ್ನೆ ನಾನು ಬಟ್ಟೆ ಭಾಳ ತೊಳೆವದವು, ಮಷೀನಿಗೆ ಹಾಕಬೇಕಾರೆ ಹೇಳಮ್ಮ ಅಂತ ಹೇಳಿದ್ದೆ ನಮ್ಮ ಮಮ್ಮಿಗೆ. ಅದಕ್ಕೆ ಈಗಿನ ಮಷೀನಿಗೆ ಬಟ್ಟೆ ಹಾಕಕತ್ತಿದ್ರಂತ, ಯಾವ ಅದಾವು ಕೊಡು ಅಂತಂದೇಳಿ ಅಂದಿದ್ರು. ಅಲ್ಲೇ ಇಷ್ಟು ಬಕೆಟ್ನಾಗ ತುಂಬಿಸಿಟ್ಟು ಬಂದಿದ್ದೆ, ಹೋಗಿ ಒಯ್ದು ಕೊಟ್ಟು ಬಂದೆ.
ಓ ಹೌದಾ?
ಅಷ್ಟಕ್ಕೆ ಸಿಟ್ಟಾಗ್ಬೇಕಾ? ಇಲ್ಲಾಂದ್ರೆ ನೋಡು, ನೀವು ವಾಶ್ ಮಾಡ್ಕೊಡ್ತಿ.
ನಾನಾ? ಇಲ್ಲಪ್ಪ, ನನ್ನ ಕೈಗೆ ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕಾಗಂಗಿಲ್ಲ.
ಮತ್ತು ಅದಕ್ಕೆ ಹೇಳಿದ್ದು, ಮಮ್ಮಿ ಮಷೀನಿಗೆ ಹಾಕಾಕತ್ತಿದ್ರು, ಬಟ್ಟೆ ಕೊಟ್ಟು ಬಂದೆ.
ಓ ಓಕೆ ಸರಿ.
ಏನು ಹಿಂಗೆ ಸಿಟ್ಟು ಮಾಡ್ಕೊಂಡು ಕುಂದಿರ್ತೀಯೋ ಅಥವಾ ಹೊರಗೆ ಬರ್ತೀಯೋ?
ಓ ಅಫ್ಕೋರ್ಸ್, ಅದಕ್ಕೆಲ್ಲ ರೆಡಿಯಾಗಿ ಕುತ್ಕೊಂಡಿದ್ದು ನಾನು. ಬಾ ಬೇಗ ಹೋಗೋಣ. ಆಮೇಲೆ ನನಗೊಂದು ಸ್ವಲ್ಪ ಶಾಪಿಂಗ್ ಎಲ್ಲ ಐತಿ, ಮತ್ತು ಹೊರಗಡೆ ಫಾರಿನ್ ಟೂರಿಗೆಲ್ಲ ಹೋಗ್ಬೇಕಲ್ಲ, ಅದಕ್ಕೆ ನಾನು ಒಂದಿಷ್ಟು ಚೆನ್ನಾಗಿರೋ ಬಟ್ಟೆನೆಲ್ಲ ಶಾಪ್ ಮಾಡಬೇಕು. ಆಮೇಲೆ ಶೂಸ್ ತೊಗೋಬೇಕು, ಮತ್ತು ಬ್ಯಾಗು, ಕ್ಲಚ್ಚು, ಪರ್ಸು, ಮತ್ತು ಮೇಕಪ್ ಐಟಮ್ಸು ಎಲ್ಲ ತೊಗೋಬೇಕು.
ಓಕೆ ಓಕೆ, ಏನೇನು ಬೇಕು ಎಲ್ಲ ತಗೋ ಅಂತಿ. ಅಲ್ಲೊಂದು ದೊಡ್ಡ ಮಾಲ್ ಐತಿ, ಅಲ್ಲಿ ಬಿಟ್ಬಿಡ್ತೀನಿ. ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬರ್ರಿ, ಆಯಿತಾ ಅಮ್ಮವರು?
ಓಕೆ,
ಬಾ.
I am ready.
Come will go. Suma, ಏನು ಸುಮ್ಮನೆ ಕುಂತ್ಬಿಟ್ಟಲ್ಲ?
ಅದು ಏನಿಲ್ಲ ರಾಜ್, ನನಗೆ ಮನೆಗೆ ಹೋಗೋಕ್ಕೆ ಇಷ್ಟ ಇಲ್ಲ.
ಮನೆಗೆ ಹೋಗಕ್ಕೆ ಇಷ್ಟ ಇಲ್ಲ ಯಾಕೆ?
ಎಲ್ಲ ನಿಮ್ಮ ಮಮ್ಮಿ ಸಲುವಾಗಿ.
ನಮ್ಮಮ್ಮಿನ?
ಮಾತೆತ್ತಿದ್ರೆ ಬರೀ ಬೈತಾರ, ಜಗಳ ಮಾಡ್ತಾರ ನನ್ನ ಜೊತೆಗೆ. ಮತ್ತೆ ನಾ ಇಂಥ ಬಟ್ಟೆ ಎಲ್ಲ ಹಾಕೋಬಾರ್ದಂತ.
ಅಯ್ಯೋ, ಯಾಕೆ ತಲೆ ಕೆಡ್ಸ್ಕೊಂತಿ ಬಿಡು ಸುಮಾ, ನಾ ಅದಿನಲ್ಲ, ನಾ ಎಲ್ಲ ನೋಡ್ಕೊಂತೀನಿ, ನೀನು ಸುಮ್ಮನಿದ್ಬಿಡು. ಮಮ್ಮಿ ಏನು ಹೇಳ್ತಾರೆ ಅದಕ್ಕೆ ಸುಮ್ಮನೆ ಹ್ಞೂ ಹ್ಞೂ ಅನ್ನು.
ಅಂದ್ರೆ ಅವ್ರು ಏನು ಹೇಳಿದ್ರು ನಾ ಹ್ಞೂ ಅನ್ಬೇಕಾ? ಅವ್ರು ಹೇಳ್ತಾರ ನಾನು ಸೀರೆ ಉಟ್ಕೋಬೇಕಾ?
ಸುಮ್ಮನೆ ಹ್ಞೂ ಅನ್ನು, ನಿನ್ನ ಪಾಡಿಗೆ ನೀನಿರು ಅಷ್ಟೆ.
ಅದಕ್ಕೆ ಆದಷ್ಟು ಜಲ್ದಿ ನಾವು ಫಾರಿನ್ ಟ್ರಿಪ್ಪಿಗೆ ಹೋಗ್ಬಿಡೋಣ. ಬರೋಷ್ಟ್ರೊಳಗಡೆ ಎಲ್ಲರ ಒಂದು ಕಡೆ ಸೆಟ್ಲ್ ಆಗಿಬಿಡೋಣ.
ಓಕೆ ಓಕೆ.
ಯಾಕೆ ರಾಜ್, ನಿನ್ನ ಧ್ವನಿ ಒಳಗೆ ಒಂಥರ ಸೈಲೆಂಟ್ ಇತ್ತಲ್ಲ, ಅಷ್ಟು ಖುಷಿಯಿಂದ ಓಕೆ ಅನ್ಲಿಲ್ಲ ನೀನು, ಏನಾಯ್ತು?
ಏನಿಲ್ಲಪ್ಪ, ಆ ಥರ ಏನೂ ಇಲ್ಲ.
ಇಲ್ಲ, ನೀನೋ ಮುಚ್ಚಿಡಾತಿ ನನ್ನಿಂದ.
ಅದು ನಾನು ಹೆಂಗೆ ಹೇಳಲಿ ಅನ್ನೋದು ನನಗೆ ಅರ್ಥ ಆಗತ್ತಿಲ್ಲ.
ಏನು?
ಅದು ನಾವು ಈಗ ಸದ್ಯಕ್ಕೆ ಸ್ವಿಟ್ಜರ್ಲ್ಯಾಂಡಿಗೆ ಹೋಗೋದು ಕ್ಯಾನ್ಸಲ್ ಮಾಡಿದೆ.
ಏನು, ಸ್ವಿಟ್ಜರ್ಲ್ಯಾಂಡ್ ಟ್ರಿಪ್ಪು ಕ್ಯಾನ್ಸಲ್ ಮಾಡಿಬಿಟ್ಟೆ?
ಅಲ್ಲ, ಕ್ಯಾನ್ಸಲ್ ಅಂದ್ರೆ ಕ್ಯಾನ್ಸಲ್ ಅಲ್ಲ, ಪೋಸ್ಟ್ಪೋನ್ ಮಾಡೇನಿ.
ಪೋಸ್ಟ್ಪೋನ್ ಮಾಡಿದ್ಯಾ? ಯಾಕೆ? ಅದು ನನಗೆ ಒಂದು ಮಾತು ಹೇಳ್ದ.
ಅದು ನಿಜ ಹೇಳ್ಬೇಕಂದ್ರೆ ಟಿಕೆಟ್ ಬುಕ್ಕೇ ಆಗಿಲ್ಲ.
ಟಿಕೆಟ್ ಬುಕ್ ಆಗಿಲ್ಲ. ಬುಕ್ ಆಗದ ನನಗೆ ನಿನ್ನೆ ಪ್ರಾಮಿಸ್ ಮಾಡಿದೆ ನೀನು ಕರ್ಕೊಂಡು ಹೊಂಟೇನಿ ಅಂತ. ಅಟ್ಲೀಸ್ಟ್ ನನಗೆ ಹೇಳಿದ್ದಿಲ್ಲ ಅಂದಿದ್ರೆ ನಾನು ಸುಮ್ಮನೆ ಇರ್ತಿದ್ದೆ. ಟಿಕೆಟ್ ಎಲ್ಲ ಬುಕ್ ಆಗೈತಿ ಅಂತಂದು ಹೇಳಿ ನನ್ನ ಮುಂದೆ ಹೇಳಿ ಆಸೆ ಹಚ್ಚಿಸಿ ಈಗ ನೋಡಿದ್ರೆ ಪೋಸ್ಟ್ಪೋನ್ ಆಗೈತಿ ಅಂತ ಹೇಳಕತ್ತೀಯಾ?
ಅಂದ್ರೆ ಸುಮಾ, ಅದು ಲಾಸ್ಟ್ ಮೂಮೆಂಟಿಗೆ ನನ್ನ ಫ್ರೆಂಡ್ ಟಿಕೆಟ್ ಬುಕ್ ಮಾಡೋಕೆ ಹೋದ್ನಲ್ಲ, ಅದು ಸ್ವಲ್ಪ ಭಾಳ ಏನು ಅಂದ್ರೆ ಅದು ಸರ್ವರ್ ಸ್ಲೋ ಆಗಿ ಏನೇನೋ ಪ್ರಾಬ್ಲಮ್ ಆಗ್ಬಿಡ್ತಂತ ಅವನು ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಾನ ಟಿಕೆಟ್ ಬುಕ್ ಆಗೈತಿ ಅಂತ ಹೇಳಿ. ಅಂದ್ರೆ ಅಮೌಂಟ್ ಕಟ್ ಆಗಿತ್ತಂತ ಅವನಿಗೆ, ಅದು ಟಿಕೆಟ್ ಬುಕ್ ಆಗೈತಿ ಅಂತ ಹೇಳಿ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಾನ. ಆಮೇಲೆ ಒಂದು ಮೆಸೇಜ್ ಬಂತಂತ ಅವನಿಗೆ ಇಮೇಲು, ನಿನ್ನೆ ರಾತ್ರಿ ಇಮೇಲ್ ಬಂದಾಗ ಚೆಕ್ ಮಾಡ್ತಾನೆ, ಅವಾಗ ಟಿಕೆಟ್ ಬುಕ್ ಆಗಿದ್ದಿಲ್ಲ ಅಂತ. ಹಾಗಾಗಿ ಮತ್ತು ಅವ್ನ ಅಮೌಂಟ್ ಚೆಕ್ ಮಾಡಿದ್ನಂತ, ಅವನ ಅಕೌಂಟ್ ಒಳಗಡೆ ಎಲ್ಲ ರಿಟರ್ನ್ ಆಗಿತ್ತಂತ. ನನಗೆ ಅದಕ್ಕೆ ಇವತ್ತು ಬೆಳಗ್ಗೆ ಫೋನ್ ಮಾಡಿ ಹೇಳಿದ.
ಓ, ಮತ್ತು ನನ್ನ ಮುಂದೆ ಯಾಕೆ ಹೇಳಿಲ್ಲ ನೀನು?
ಅಲ್ಲಿ ಮನ್ಯಾಗ ಏನಾರ ಹೇಳಿದ್ರು ನೀನು ರಾಮಾಯಣ ಮಾಡಿಬಿಟ್ರ ಅಂತ ಸುಮ್ಮನಾಗ್ಬಿಟ್ಟೆ.
ಏನು, ನಾನು ರಾಮಾಯಣ ಮಾಡ್ತಿದ್ನಾ?
ಹಂಗಲ್ಲ, ಅಲ್ಲೇ ನಮ್ಮ ಮಮ್ಮಿ ಬೇರೆ ಇರ್ತಿದ್ಲು, ನೀ ಏನಾರ ಅದು ಹಿಂಗಾಗಿದ್ದು ಹೇಳ್ಬಿಟ್ರೆ ನೀನು ಜೋರು ಮಾಡ್ತಿದ್ವಿ ಅಂದ್ರೆ ನೀನು ಜೋರು ಮಾಡ್ತಿದ್ದಿ. ಅವಾಗ ನಮ್ಮ ಮಮ್ಮಿಗೂ ನಿನಗೂ ಬಾಯ್ ಆಗ್ತಿತ್ತು, ಮನೆಯೊಳಗೆ ರಂಪ ರಾಮಾಯಣ ಆಗ್ಬಿಡ್ತಿತ್ತು. ಅದ್ರ ಸಲುವಾಗಿನ ನಾನು ಇಲ್ಲಿ ಕರ್ಕೊಂಬಂದು ನಿನಗೆ ಹೇಳಿದೆ.
ಅಂದ್ರೆ ನಾನು ನಿನಗೆ ಜಗಳ ಗಂಟೆ ಕಣ್ಣಂಗೆ ಕಾಣ್ತೀನಿ.
ಏ ಇಲ್ಲ ಸುಮಾ, ನಾನು ನಿನಗೆ ಜಗಳ ಗಂಟೆ ಅಂತ ಹೇಳಿಲ್ಲ.
ಛೇ, ನಾನು ಏನೇನೆಲ್ಲ ಕನಸು ಕಟ್ಕೊಂಡಿದ್ದೆ. ಓ, ಅದಕ್ಕನಾ ಹೋಗಿ ಶಾಪಿಂಗ್ ಮಾಲಿಗೆ ಬಿಟ್ಬಿಡ್ತೇನೆ, ಏನೇನು ಬೇಕೆಲ್ಲ ಖರೀದಿ ಮಾಡು ಅಂತಂದು ಹೇಳಿ. ಅದ್ರ ಹಿಂದೆ ಹಿಡನ್ ಟ್ರೂತ್ ಇದಾ?
ಅದು ನಾ ಅಲ್ಲೇ ಏನಾರ ಹೇಳಿದ್ದೆ ಅಂತಿದ್ರೆ ನೀನು ಇಲ್ಲಿ ತನಕ ಬರ್ತಿದ್ದೇ ಇಲ್ಲ. ಅದಕ್ಕೆ ಹಂಗೆ ಹೇಳಿ ನಿನ್ನ ಸಮಾಧಾನ ಮಾಡಿದೆ. ಸುಮಾ, ಏ ಸುಮಾ, ನಿಂತ್ಕೋ, ಎಲ್ಲಿ ಹೊಂಟಿ? ನಿಲ್ಲು ಸುಮಾ.
I hate you.
ಅಯ್ಯೋ ಸುಮಾ ಇರು, ಒಂದೇ ನಿಮಿಷ ನನ್ನ ಮಾತು ಕೇಳಿಲ್ಲಿ.
ನೋ.
ನೀನು ನನ್ನ ಮೇಲೆ ಪ್ರೀತಿ ಇದ್ರೆ ಇಲ್ಲೇ ಇರು, ಒಂದು ಹೆಜ್ಜೆನೂ ಮುಂದಿಡ್ಬೇಡ.
ಏನಾತು?
ಅದು ಸುಮಾ, ಪ್ಲೀಸ್ ಅರ್ಥ ಮಾಡ್ಕೋ, ನೀನು ಹಿಂಗೆ ಸಿಟ್ಟು ಮಾಡ್ಕೋಬೇಡ ಪ್ಲೀಸ್ ಸುಮಾ. ಹೋಗೋಣ, ನಿಜವಾಗ್ಲೂ ನಿನಗೆ ನಾನು ಕರ್ಕೊಂಡು ಹೋಗ್ತೀನಿ. ಇವತ್ತೆಲ್ಲ ನಾಳೆ ನಾನು ನನ್ನ ಫ್ರೆಂಡಿಗೆ ಹೇಳಲ್ಲ, ನಾನೇ ಟಿಕೆಟ್ ಬುಕ್ ಮಾಡ್ತೀನಿ ಆತಾ?
ಯಾವಾಗ ಹೋಗೋದು?
ಯಾವಾಗ ಟಿಕೆಟ್ ಬುಕ್ ಆಗ್ತದಲ್ಲ ಅವಾಗ ಹೋಗ್ಬಿಡೋಣ. ಈಗ ಸದ್ಯಕ್ಕೆ ಬೇಕಂದ್ರೆ ಇನ್ನೊಂದು 2 ಡೇಸ್ ಒಳಗಡೆ ನಾವಿಲ್ಲೇ ಸುತ್ತಮುತ್ತದ ಊರು ನೋಡ್ಕೊಂಬರೋಣ.
ಏನು, ಇಲ್ಲೇ ಸುತ್ತಮುತ್ತಲಿಂದು ಊರು ನೋಡ್ಕೊಂಬರಕ್ಕೆ ನಾನು ನಿನ್ನ ಜೊತೆಗೆ ಬರ್ಬೇಕಾ?
ಸುಮಾ ಪ್ಲೀಸ್ ಸುಮಾ, ಈಗ ಇಲ್ಲೇ ಹೋಗಿ ಬರೋಣ. ಆಮೇಲೆ ಅಂದ್ರೆ ಈಗ ಅಲ್ಲಿ ಭಾಳ ರಶ್ ಇರ್ತೈತಂತ ಸ್ವಿಟ್ಜರ್ಲ್ಯಾಂಡ್ ಒಳಗೆ. ಅಂದ್ರೆ ನಮ್ಗೆ ಅಲ್ಲಿ ಹೋದ್ರೆ ಎಂಜಾಯ್ ಮಾಡೋಕ್ಕೂ ಆಗಲ್ಲ. ಒಂದ್ಸಲ ನೋಡಿ ಟಿಕೆಟ್ ಬುಕ್ ಮಾಡ್ಬಿಡ್ತೇನೆ ಆತಾ? ಅವಾಗ ಹೋಗಿ ನಾನು ನೀನು ಇಬ್ಬರ ಆರಾಮಾಗಿ ಸುತ್ತಾಡ್ಕೊಂಬರೋಣ.
ಅಂದ್ರೆ ನೀನು ನನಗೀಗ ಸದ್ಯಕ್ಕೆ ಸ್ವಿಟ್ಜರ್ಲ್ಯಾಂಡ್ ಕರ್ಕೊಂಡು ಹೋಗಲ್ಲ?
ಸಾರಿ ಸುಮಾ, ಸದ್ಯಕ್ಕೆ ಒಂದು 2-3 ತಿಂಗಳು ನಿನಗೆಲ್ಲೂ ಫಾರಿನಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ ನನಗೆ. ಅದಕ್ಕೆ ಇಲ್ಲೇ ಎಲ್ಲರೂ ಸುತ್ತಾಡ್ಕೊಂಬರೋಣ. ಬೇಡ, ಔಟ್ ಆಫ್ ಸ್ಟೇಷನ್ ಹೋಗೋಣ, ಅಂದ್ರೆ ಈ ಸ್ಟೇಟ್ ಬಿಟ್ಟು ಬೇರೆ ಸ್ಟೇಟಿಗೆ ಹೋಗೋಣ.
ಏನೂ ಬೇಕಾಗಿಲ್ಲ. I don't have any interest.
ಒಂದು ಕೆಲಸ ಮಾಡು, ನಿನಗೆ ಯಾವ ಪ್ಲೇಸ್ ಬೇಕು ನೀನೇ ಚೂಸ್ ಮಾಡು, ಅಲ್ಲೇ ಹೋಗೋಣ.
ಸರಿ, ನೀ ಇಷ್ಟೆಲ್ಲ ಫೋರ್ಸ್ ಮಾಡಾಕತ್ತಿದ್ದಿ, ಕೇಳಾಕತ್ತಿ ಅಂತ ಒಪ್ಕೊಂಡೇನಿ. But everything is on my selection, okay?
Okay done. ಈಗ ಮನೆಗೆ ಹೋಗೋಣ.
ಈಗ ಮನೆಗೆ ಹೋಗ್ಬೇಕಾ? ಬೇಡ.
ನನಗೆ ಹೊಟ್ಟೆ ಹಸಿತೈತಿ.
ಅದಕ್ಕೆ ಎಲ್ಲರೂ ಚೆನ್ನಾಗಿರೋ ರೆಸ್ಟೋರೆಂಟ್ ಒಳಗಡೆ ಹೋಗಿ ಊಟ ಮಾಡಿ ಆರಾಮಾಗಿ ಇನ್ನೊಂದು ಸ್ವಲ್ಪ ಸುತ್ತಾಡಿ ಸಾಯಂಕಾಲ ಹೋಗೋಣ.
ಬೇಡ ಸುಮಾ, ಏನಂದ್ರ ನನಗೆ ಹೊರಗಡೆ ಎಲ್ಲ ಊಟ ಮಾಡಿದ್ರೆ ಆಗ ಬರಲ್ಲ.
ಅಲ್ಲ ರಾಜ್, ಹೆಂಡತಿದೊಂದು ಚಿಕ್ಕ ಆಸೆನೂ ನೆರವೇರ್ಸೋಕ್ಕಾಗಲ್ಲ ನಿನಗೆ. ನೋಡಿದ್ರೆ ನಾನು ನೀನು ಹೇಳಿದ ಥರ ನಾನು ಟ್ರಿಪ್ಪಿನ ಪ್ಲ್ಯಾನು ಚೇಂಜ್ ಮಾಡೋಕೆ ಒಪ್ಕೊಂಡೆ. ನೀನು ನನಗೆ ಒಂದು ಆಫ್ಟರ್ ಆಲ್ ಒಂದು ಲಂಚ್ ಕೊಡ್ಸೋಕ್ಕೆ ಇಷ್ಟು ಯೋಚನೆ ಮಾಡಕತ್ತೀಯಾ?
ಸರಿ ಆಯಿತು, ಹೋಗೋಣ ಬಾ.
ಸರಿ, ಲಂಚು ಯಾವ್ದು ರೆಸ್ಟೋರೆಂಟ್ ಅಂತ ನಾನು ಸೆಲೆಕ್ಟ್ ಮಾಡ್ತೀನಿ. ಓಕೆ, ಅಲ್ಲೇ ಹೋಗೋಣ. ಒಂದು ನಿಮಿಷ, ನನಗೆ ಒಂದು 5 ನಿಮಿಷ ಟೈಮ್ ಕೊಟ್ಬಿಡು, ನಾನು ಸರ್ಚ್ ಮಾಡಿ ಟೇಬಲ್ ಬುಕ್ ಮಾಡಿಬಿಡ್ತೇನೆ. ಯಾವ ರೆಸ್ಟೋರೆಂಟ್ ಬುಕ್ ಮಾಡಲಿ? ಯಾವುದು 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 the best restaurant in the city ಯಾವುದು?
ಅಯ್ಯೋ, ಈಕಿ ನೋಡಿದ್ರೆ ಕಾಸ್ಟ್ಲಿ ಕಾಸ್ಟ್ಲಿ ಇರುವಂಥ ರೆಸ್ಟೋರೆಂಟ್ ಹುಡುಕಾಕತ್ತಾಳ. ನಾನು ಹೆಂಗೆ ಹೇಳಲಿ ಈಕಿಗೆ, ನನ್ನ ಹತ್ರ ಜಾಸ್ತಿ ದುಡ್ಡಿಲ್ಲ. ಛೇ, ಈಗ ನಾ ಏನಾರ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಸಿಟ್ಟು ಮಾಡ್ಕೊತಾಳ. ಹಾಂ, ಒಂದು ಕೆಲಸ ಮಾಡ್ತೀನಿ, ನನ್ನ ಫ್ರೆಂಡ್ಗೆ ಫೋನ್ ಮಾಡ್ತೀನಿ, ಪ್ರವೀಣಗೆ. ಅವ್ನು ಹೆಂಗಿದ್ರು ನನಗೆ ಒಂದು 5,000 ಕೊಡಬೇಕು. ಫೋನ್ ಮಾಡಿ ಈಗ ಫೋನ್ಪೇ ಮಾಡಿ ಅಂದ್ಬಿಡ್ತೀನಿ. ಹಾಂ, ಅಷ್ಟೇ ಮಾಡ್ತೇನೆ ಇರು.
ಹಾಂ, ಸಿಕ್ತು. ಓಕೆ, ಬುಕ್ ಆಯ್ತು ಟೇಬಲ್. ಆದಷ್ಟು ಜಲ್ದಿ ಹೋಗ್ಬೇಕು. ರಾಜ್, ಅಯ್ಯೋ ಎಲ್ಲಿ ಹೋದ ಇವನು? ಇದ ಈಗಾರ ಇಲ್ಲೇ ಇದ್ದ, ಅಷ್ಟು ಜಲ್ದಿ ಎಲ್ಲಿ ಹೋಗ್ಬಿಟ್ಟ?